ಹಾಂ, CONTENT is the king ಅಂತ ಕರೀತಾರೆ. ಅಂದರೆ ಇವಾಗಿನ ಕರೆಂಟ್ ಜನ್ರೇಷನಲ್ಲಿ ಒಂದು ಬಿಸ್ನೆಸ್ಸನ್ನು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಬೆಳೆಸಬೇಕು ಅನ್ನಂಗಿದ್ರೆ, ಸೊ ನಾವು ಆನ್ಲೈನ್ ಅಥವಾ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಯಾವ ರೀತಿ ಕಾಂಟೆಂಟ್ ಹಾಕ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಆ ಕಾಂಟೆಂಟಿಗೆ ಅಟ್ರಾಕ್ಟ್ ಆದಂತಹ ಜನರು ನಿಮ್ಮನ್ನು ಟ್ರಸ್ಟ್ ಮಾಡ್ತಾರೆ, ನಿಮ್ಮ ಬ್ರ್ಯಾಂಡ್ ಬಗ್ಗೆ ತಿಳ್ಕೊತಾರೆ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ತಿಳ್ಕೊತಾರೆ, ನಿಮ್ಮ ಸರ್ವಿಸ್ ಬಗ್ಗೆ ತಿಳ್ಕೊತಾರೆ ಆ್ಯಂಡ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದು. So content converts audience into your customer. ಅಂದರೆ ನೀವು ಪ್ರೊಡ್ಯೂಸ್ ಮಾಡುವಂತಹ ಕಾಂಟೆಂಟ್ಗಳು ನಿಮ್ಮ ಆಡಿಯನ್ಸ್ಗಳನ್ನು ನಿಮ್ಮ ಕಸ್ಟಮರ್ಸ್ ಆಗಿ ಪರಿವರ್ತನೆ ಮಾಡುವಂಥದ್ದು. ಇದು ಇವತ್ತಿನ ಟಾಪಿಕ್. ನನ್ನ ಹೆಸರು Shivaraj Moger, Bridging Bird ಅನ್ನೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಸಂಸ್ಥೆಯ ಬಿಸ್ನೆಸ್ ಹೆಡ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಬಿಸ್ನೆಸ್ ಡಿಜಿಟಲ್ ಮಾರ್ಕೆಟಿಂಗ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ subscribe. So as a BusinessOwners ನಾವು ಇವಾಗ ತಿಳ್ಕೊಬೇಕಾಗಿರೋದು ಕಾಂಟೆಂಟ್ ಅಂದರೆ ಏನು. ನಾನು ಅವಾಗಿಂದ ಕಾಂಟೆಂಟ್ ಕಾಂಟೆಂಟ್ ಅಂತಿದ್ದೀನಿ ಅಂದರೆ CONTENT is the king ಅಂತ ಅಂದೆ. ಕಾಂಟೆಂಟ್ ಅಂತ ಅಂದೆ ಏನು ಕಾಂಟೆಂಟ್ ಅಂದರೆ, ಕಾಂಟೆಂಟ್ is nothing but ನಮ್ಮ ಪ್ರಾಡಕ್ಟ್ ಅಥವಾ ಬಿಸ್ನೆಸ್ಗಳ ಬಗ್ಗೆ ನಾವು ನಮ್ಮ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀಡುವಂತಹ ಅಪ್ಡೇಟ್ಸ್ಗಳೇ ಕಾಂಟೆಂಟ್. ಸೊ ನಮ್ಮ ಪ್ರಾಡಕ್ಟ್ ಅಥವಾ ಬಿಸ್ನೆಸ್ ಬಗ್ಗೆ ನಾವು ಏನೇ ಮಾತಾಡಿದ್ರು ಅದನ್ನು ಕಾಂಟೆಂಟ್ ಅಂತ ಕರಿತೀವಿ. ಅದು ಯಾವುದೇ ರೂಪದಲ್ಲಾಗಿರ್ಬೋದು. ಯಾವುದೇ ರೂಪ ಅಂದರೆ ಏನು? ಒಂದು ಫೋಟೋ ಆಗಿರ್ಬೋದು, ಒಂದು ಪೋಸ್ಟರ್ ಆಗಿರ್ಬೋದು, ವಿಡಿಯೋ ಬೈಟ್ಸ್ ಆಗಿರ್ಬೋದು, ಅಥವಾ ಒಂದು ಡಾಕ್ಯುಮೆಂಟ್ ಆಗಿರ್ಬೋದು. ಇವಾಗ ನಾನು ಹೇಗೆ ಡಿಜಿಟಲ್ ಮಾರ್ಕೆಟಿಂಗ್ನ ವಿಡಿಯೋ ಮುಂದೆ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತೀನಲ್ಲ, that is a video content. So ಯಾವುದೇ ರೀತಿಯಂತಹ ವಸ್ತುಗಳ ಮೇಲೆ ಅಥವಾ ಕಾನ್ಸೆಪ್ಟ್ಗಳ ಮೇಲೆ ಅದರ ಡೀಟೇಲಿಂಗ್ ಆಗಿ ಮಾತನಾಡುವಂಥದ್ದು, ಇನ್ಫಾರ್ಮೇಷನ್ ಕೊಡುವಂಥದ್ದೇ ಕಾಂಟೆಂಟ್. ಸೊ ಇವಾಗಿನ ಜನ್ರೇಷನಲ್ಲಿ ಜನ ಮೊಬೈಲ್ ಓಪನ್ ಮಾಡ್ತಾರೆ ಅಥವಾ ಯಾವುದೇ ಒಂದು social media sorry electronic gadget open ಮಾಡಿದ್ರು, ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಜಾಸ್ತಿ ಸಮಯವನ್ನು ಸ್ಪೆಂಡ್ ಮಾಡುವ ಮಾಡ್ತಾ ಇರುವಂಥದ್ದು ಇಂಟರ್ನೆಟ್ಟಲ್ಲಿ. ಆ್ಯಂಡ್ ನಿಮ್ಮ ಕಸ್ಟಮರ್ಸ್ ಇದ್ದಾರೆ ಏನಿದ್ದಾರೆ ಅಥವಾ ನಮ್ಮ ಕಸ್ಟಮರ್ಸ್ ಏನಿದ್ದಾರೆ, ಈ ಸಂದರ್ಭದಲ್ಲಿ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾ ಇರುವಂಥದ್ದು. ಆ್ಯಂಡ್ ನಮ್ಮ ಪ್ರಾಡಕ್ಟ್ ಇನ್ಫಾರ್ಮೇಷನ್ಗಳನ್ನು ಮೊಬೈಲ್ಗಳಲ್ಲಿ ಅಥವಾ ಇಂಟರ್ನೆಟ್ಗಳಲ್ಲಿ ಹರಿಬಿಟ್ಟಾಗ ಅದರ ಬಗ್ಗೆ ಇನ್ಫಾರ್ಮೇಷನ್ಗಳನ್ನು ಅವರು ನೋಡಿಬಿಟ್ಟು ಅದ್ರ ಬಗ್ಗೆ ತಿಳ್ಕೊಂಡಾಗ ಆ ಕಾಂಟೆಂಟಿಂದ ಅಟ್ರಾಕ್ಟ್ ಆಗಿ ನಮ್ಮ ಕಸ್ಟಮರ್ ಆಗಿ ಪರಿವರ್ತನೆ ಆಗುವಂಥದ್ದು. ನಾನು ಆಲ್ರೆಡಿ ಹೇಳಿದೆ, content converts your audience into your customer. ಅಂದರೆ ನೀವು ಹಾಕುವಂತಹ ಕಾಂಟೆಂಟ್ಗಳು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡುವಂತಹ ಕಾಂಟೆಂಟ್ಗಳು ವೀಕ್ಷಕರನ್ನ ನಿಮ್ಮ ಕಸ್ಟಮರ್ಸ್ ಆಗಿ ಪರಿವರ್ತನೆ ಮಾಡುವಂಥದ್ದು. ಆ್ಯಂಡ್ ನೀವು ಹಾಕುವ ಕಾಂಟೆಂಟ್ಗಳಿಗೆ ನಿಮ್ಮ ವ್ಯೂವರ್ಸ್ಗಳನ್ನು ನಿಮ್ಮ ಕಸ್ಟಮರ್ಸ್ ಆಗಿ ಪರಿವರ್ತಿಸುವಂತಹ ತಾಕತ್ತು ಇದೆ. ಇವಾಗ ನಾನು ವಿಡಿಯೋ ಕಾಂಟೆಂಟ್ ಹಾಕಿದ್ರೆ ನಾನು ಕೊಡ್ತಿರುವ ಇನ್ಫಾರ್ಮೇಷನ್ ಮೇಲೆ ನೀವು ಬಿಸ್ನೆಸ್ ಓನರ್ಸ್ ಆಗಿದ್ದು ನಿಮಗೆ ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಕೋಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಕಸ್ಟಮರ್ ಆಗ್ಬೋದು. ನಾನೊಂದು ಎಕ್ಸಾಂಪಲ್ ಕೊಡ್ತಿರುವಂಥದ್ದು. ಸೇಮ್ ವೇ ನೀವು ಯಾವುದೇ ಪ್ಲಾಟ್ಫಾರ್ಮಲ್ಲಿರಿ, ಯಾವುದೇ ಇಂಡಸ್ಟ್ರಿ ಸೆಕ್ಟರ್ಸಲ್ಲಿ, ಟೇಕ್ ಅನ್ ಎಕ್ಸಾಂಪಲ್, ನಿಮ್ದೊಂದು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇದೆ ಅಥವಾ ಒಂದು ರಿಟೇಲ್, ಹೋಲ್ಸೇಲ್ ಅಥವಾ ಎನಿಥಿಂಗ್, ನೀವು ಒಂದು ಪೇಂಟಿಂಗ್ ಬಿಸ್ನೆಸ್ಸಲ್ಲಿದ್ದೀರಾ, ಸೋಲಾರ್ ಬಿಸ್ನೆಸ್ಸಲ್ಲಿದ್ದೀರಾ, ನಿಮ್ದೊಂದು ಜ್ಯುವೆಲ್ರಿ ಇದೆ ಅಥವಾ ನಿಮ್ದೊಂದು ಬ್ಯೂಟಿ ಪಾರ್ಲರ್ ಇದೆ. ಸೊ ಯಾವುದೇ ಥರ ಥರವಾದಂತಹ ಬಿಸ್ನೆಸ್ನ ನೀವು ಪ್ರಾರಂಭ ಮಾಡ್ತಿದ್ರು, ನೀವು ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಬಂದಾಗ ನೀವು ಹಾಕುವಂತಹ ಕಾಂಟೆಂಟ್ಗಳು ತುಂಬ ಉಪಯೋಗವಾಗಿರಬೇಕು. ಇವಾಗ ನೀವೆಲ್ಲ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ನ ನಿಮ್ಮ ಬಿಸ್ನೆಸ್ಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ. ತುಂಬ ಜನ ಬಿಸ್ನೆಸ್ ಓನರ್ಸ್ಗಳು ಮಾಡುವಂತಹ ತಪ್ಪು ಏನು ಅಂದರೆ, ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಬಂದಾಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಕ್ರಿಯೇಟ್ ಮಾಡ್ಕೊತೀರಾ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಥವಾ ವೆಬ್ಸೈಟ್ ಆಗಿರ್ಬೋದು, ನಿಮ್ದೊಂದು ಲೋಗೋ ಇರುತ್ತೆ. ಸೊ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಏನೆಲ್ಲ ಸಾಧ್ಯ ಎಲ್ಲವನ್ನು ಮಾಡ್ಕೊತೀರಾ, ಬಟ್ ಕಾಂಟೆಂಟನ್ನು ಮರೆತು ಬಿಡ್ತೀರಾ. ತುಂಬ ಜನ ಅಂದ್ಕೊಂಡಿರೋದು ನಂದೊಂದು ಸೋಷಿಯಲ್ ಮೀಡಿಯಾ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ನಂದೊಂದು ಪೋಸ್ಟರ್ ಕ್ರಿಯೇಟ್ ಮಾಡಿದ್ದೀನಿ, ನಾನು ಎವ್ರಿಡೇ ಅದರಲ್ಲಿ ಪೋಸ್ಟರ್ ಹಾಕ್ತಾ ಬರ್ತಾ ಇರ್ತೀನಿ, ಪೋಸ್ಟರ್ಸ್ನ ಜನ ನೋಡ್ತಾರೆ ಆ್ಯಂಡ್ ಜನ ನೋಡಿಬಿಟ್ಟು ಅಟ್ರಾಕ್ಟ್ ಆಗಿ ನನಗೆ ಎನ್ಕ್ವೈರಿ ಮಾಡ್ತಾರೆ and I get a customer ಅಂತ, which is an absolute wrong concept. Digital marketing ಅನ್ ಅನ್ನುವಂಥದ್ದು ಇವಾಗ ತುಂಬ ಅಡ್ವಾನ್ಸ್ಡ್ ಲೆವೆಲಲ್ಲಿರುವಂಥದ್ದು ಆ್ಯಂಡ್ ಕಾಂಟೆಂಟ್ ಗೆ ಇರುವಂತಹ ಮಹತ್ವ ಬೇರೆ ಯಾವ ಒಂದು ಕಾನ್ಸೆಪ್ಟ್ಗೂ ಇಲ್ಲ. ನಾವು ಯಾವ ಕಾಂಟೆಂಟ್ ನ ಇವಾಗ ನಿಮ್ಮ ಬಿಸ್ನೆಸ್ಗೆ ಕಾಂಟೆಂಟ್ ಅಂತ ಬಂದಾಗ ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಾಡಕ್ಟ್ ಅಥವಾ ನಿಮ್ಮ ಸರ್ವಿಸೇ ಅದಕ್ಕೆ ಸಬ್ಜೆಕ್ಟ್. ನಿಮ್ಮ ಸೋಷಿಯಲ್ ಮೀಡಿಯಾ ನಿಮ್ಮ ಬಿಸ್ನೆಸ್ ಪ್ರಾಡಕ್ಟ್ ಅಥವಾ ಸರ್ವಿಸ್ ಬಗ್ಗೆ ಎಷ್ಟು ಹೆಚ್ಚಾಗಿ ಚೆನ್ನಾಗಿ ಮಾತಾಡತ್ತೆ ಅನ್ನೋದ್ರ ಮೇಲೆ ಕಸ್ಟಮರ್ಸ್ ನಿಮ್ಮನ್ನು ನಂಬುತ್ತಾರೆ. ಸೊ ಹಾಗಾಗಿ ನಾವು ಇಂಪಾರ್ಟೆನ್ಸ್ ಕೊಡುವಂಥದ್ದು ಕಾಂಟೆಂಟ್ ಬೇಸ್ಡ್ ಮಾರ್ಕೆಟಿಂಗ್. ಬರೀ ಇವಾಗ ನಮ್ಮ ಕಸ್ಟಮರ್ಸಿಗೆ ನಾವೇನು ಮಾಡ್ತಿದ್ದೀವಿ ಅಂದರೆ ಬರೀ ಒಂದು ಪೋಸ್ಟರ್ಸ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾ ಕೊಡುವಂಥದ್ದಲ್ಲ, ನಾವು ಆರ್ಗ್ಯಾನಿಕ್ ಲೆವೆಲಲ್ಲಿ ಏನೆಲ್ಲ ಮಾಡಬಹುದು. ಫಾರ್ ಎಕ್ಸಾಂಪಲ್, ನಾನು ಜನರಲಿ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಗೆ ಅಂತ ಬಂದಾಗ ಅಥವಾ ಎಲ್ಲ ಬಿಸ್ನೆಸ್ಗೂ ಇದು ಈ ಥರ ಒಂದು ಟಿಪ್ಸ್ ಹೇಳಿ ಹೇಳ್ತೀನಿ. ನೀವು ಯಾವುದೇ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ರು ಅದೊಂದು ಲೈವ್ ಒಂದು ಫೋಟೋ ಕ್ಯಾಪ್ಚರ್ ಮಾಡಿ, ವಿಡಿಯೋ ಕ್ಯಾಪ್ಚರ್ ಮಾಡಿ, ಅಥವಾ ಒಂದು ನಿಮ್ಮ ಕಸ್ಟಮರ್ ಟೆಸ್ಟಿಮೋನಿಯಲ್ ತೊಗೊಂಬಂದು ನಮಗೆ ಕೊಡಿ ಅಂತ. Because ಅದು ನಮಗೆ ಅದನ್ನು ಎಡಿಟ್ ಮಾಡಿ ಒಂದು ಬ್ಯೂಟಿಫುಲ್ ಕಾಂಟೆಂಟ್ ಆಗಿ ಕನ್ವರ್ಟ್ ಮಾಡಿ ರೀಲ್ಸ್ ಮಾಡುವಂಥದ್ದು, ಶಾರ್ಟ್ ವೀಡಿಯೋ ಮಾಡುವಂಥದ್ದು, ಅಥವಾ ಫೋಟೋಸ್ ಕೊಲಾಜ್ ಮಾಡಿ ಅಪ್ಲೋಡ್ ಮಾಡುವಂಥದ್ದು, ಒಂದು ಪ್ರಾಜೆಕ್ಟ್ ರೀತಿಯಲ್ಲಿ ನಿಮ್ಮ ಸಕ್ಸಸ್ಫುಲ್ ಪ್ರಾಜೆಕ್ಟ್ನ ತೋರಿಸೋದಕ್ಕೆ ಸಾಧ್ಯವಾಗುವಂಥದ್ದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಮಾತ್ರ. ಆ್ಯಂಡ್ ಆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರಾಪರ್ ಕಾಂಟೆಂಟ್ನ ಹಾಕಿದಾಗ ಅದನ್ನು ನೋಡುವಂತಹ ಜನರು ಅದಕ್ಕೆ ಅಟ್ರಾಕ್ಟ್ ಆಗಿ ಯಾರೋ ನಿಮ್ಮ ಕಾಂಪಿಟೇಟರ್ಸ್ಗೆ ಪ್ರಾಜೆಕ್ಟ್ ಕೊಡುವ ಬದಲು ಬಂದು ನಿಮಗೆ ಪ್ರಾಜೆಕ್ಟ್ ಕೊಡ್ತಾರೆ and that completes a sale. So content ಮಾರ್ಕೆಟಿಂಗ್ಗೆ ಬಹುಮುಖ್ಯ ಅಂಶ ಅಂದರೆ ನಾವು ಅದ್ರ ಮೇಲೆ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಮಾಡ್ತೀವಿ ಅನ್ನುವಂಥದ್ದು. ಆ್ಯಂಡ್ ಹಾಗೆ ಕನ್ಸ್ಟ್ರಕ್ಷನ್ ನಾನು ಒಂದು ಎಕ್ಸಾಂಪಲ್ ಕೊಟ್ಟಿರೋದು, ನೀವು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲೇ ಇರಿ, ನಿಮ್ಮ ಪ್ಲಾಟ್ಸ್ಗಳ ಬಗ್ಗೆ, ಸೈಟ್ಸ್ಗಳ ಬಗ್ಗೆ ಎಷ್ಟು ಚೆನ್ನಾಗಿ ಫೋಟೋಸ್, ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ ಅನ್ನುವಂಥದ್ದು ಮೇಲೆ ನಿಮ್ಮ ಕಾಂಟೆಂಟ್ ಡಿಪೆಂಡ್ ಆಗಿರುತ್ತೆ. ನೀವೆಲ್ಲೋ ಆಫ್ಲೈನ್ ಮಾರ್ಕೆಟಿಂಗಲ್ಲಿ ಕೂತ್ಕೊಂಡು ಯಾರೋ ಬಂದು ರೋಡಲ್ಲಿ ಹೋಗೋರು ನಿಮ್ಮ ಸೈಟ್ನ ಅಥವಾ ಪ್ಲಾಟ್ಸ್ನ ಅಥವಾ ಅಪಾರ್ಟ್ಮೆಂಟ್ಸ್ನ ಬಂದು ನೋಡು ಅವರೇ ಎನ್ಕ್ವೈರಿ ಮಾಡ್ತಾರೆ ಅನ್ನುವಂಥದ್ದು ರಾಂಗ್ ಕಾನ್ಸೆಪ್ಟ್ ಅಂತ ಹೇಳಲ್ಲ, ಬಟ್ ತುಂಬ ಕಮ್ಮಿ ಪ್ರಪೋರ್ಷನಲ್ಲಿ ವರ್ಕ್ ಆಗುವಂಥದ್ದು. But when you are advertising social media ಪ್ಲಾಟ್ಫಾರ್ಮ್ಗಳಲ್ಲಿ ನೀವೇ organic or inorganic, organic and inorganic ಬಗ್ಗೆ ನಾನು ಹಿಂದಿನ ವೀಡಿಯೋದಲ್ಲಿ ತುಂಬ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. You can watch it in my previous videos. ಇದರಲ್ಲಿ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಲ್ಲ. ಬಟ್ ಆರ್ಗ್ಯಾನಿಕ್ ಆಗಿ ಇನ್ಆರ್ಗ್ಯಾನಿಕ್ ಆಗಿ ನೀವು ಅದರಲ್ಲಿ ಕಾಂಟೆಂಟ್ ಮಾರ್ಕೆಟಿಂಗ್ ಮಾಡಿದಾಗ ನಿಮ್ಮ ರೀಚ್ ಚೆನ್ನಾಗಿ ಸಿಗುತ್ತೆ. ನೀವು ಲೊಕೇಶನ್ ಟಾರ್ಗೆಟ್ನ ಮಾಡ್ಬೋದು ಅಥವಾ ಟೈಪ್ಸ್ ಆಫ್ ಪೀಪಲ್ನ ಟಾರ್ಗೆಟ್ ಮಾಡ್ಬೋದು based on their interest. And ಯಾರು ಯಾವಾಗ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಆನ್ಲೈನಲ್ಲಿ ಸರ್ಚ್ ಮಾಡ್ತಿರ್ತಾರೆ, ಆ ಥರ ಕಾಂಟೆಂಟ್ಗಳನ್ನು ಜಾಸ್ತಿ ಕನ್ಸ್ಯೂಮ್ ಮಾಡಿರ್ತಾರೆ, ಅವ್ರನ್ನ ಟಾರ್ಗೆಟ್ ಮಾಡಿದಾಗ ನಿಮ್ಮ ಸೇಲ್ಸ್ ಇನ್ನ ಈಸಿಯಾಗಿ ಆಗುವಂಥದ್ದು. ಸೊ ನಾನು ಏನು ಹೇಳಕ್ಕೆ ಹೊರಡ್ತಾ ಇದ್ದೀನಿ ಅಂದರೆ, ಈ ಕಾಂಟೆಂಟ್ ಬೇಸ್ಡ್ ಮಾರ್ಕೆಟಿಂಗ್ ಏನಿದೆ, CONTENT IS the king ಅಂತ ಏನು ಹೇಳ್ತಾ ಇದ್ದೀನಿ, ಇದು ನಿಮ್ಮ ಆಡಿಯನ್ಸ್ನ ಪ್ರಾಪರ್ ಆಗಿ ಟಾರ್ಗೆಟ್ ಮಾಡಿ ಅವರನ್ನು ನಿಮ್ಮ ಕಸ್ಟಮರ್ ಆಗಿ ಕನ್ವರ್ಟ್ ಮಾಡೋದು ತುಂಬ ಯೂಸ್ ಆಗುತ್ತೆ. ಇನ್ನು ಸೆಕೆಂಡ್ ಕಾಂಟ್ಯಾಕ್ಟ್ ಕಾನ್ಸೆಪ್ಟ್ ನಾನು ಹೇಳೋದಕ್ಕೆ ಬಂದಿರುವಂಥದ್ದು, ತುಂಬ ಜನ content marketing organic and inorganic ವೇಸಲ್ಲಿ ಮಾಡ್ತಾ ಇರ್ತೀರಾ.
ಏನಂತೀರಾ, ಏನು ಮಾಡ್ತೀರಾ ಅಂದರೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ನ ನೀವೇ ಓನಾಗಿ ಅಪ್ಲೋಡ್ ಮಾಡ್ಕೊತಾ ಇದ್ದೀರಾ. ಬಟ್ ತಪ್ಪು ಮಾಡುವಂತಹ ತಪ್ಪು ಏನು ಅಂದರೆ, ನೀವು ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ಅಲ್ಲಿ ನಿಮಗೆ ಬೂಸ್ಟ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಯಾವುದೇ ನಿಮ್ಮ ಪ್ರೊಫೈಲಲ್ಲಿ ಅಪ್ಲೋಡ್ ಮಾಡಿದಾಗ ಬೂಸ್ಟ್ ಅಂತ ಒಂದು ಆಪ್ಷನ್ ಕೊಟ್ಟಾಗ ಏನಾಗುತ್ತೆ, ನಿಮ್ಮ ನಿಮ್ಮ ಪೇಜ್ ಏನಿದೆ ಅಥವಾ ನೀವು ಹಾಕಿರೋ ಕಾಂಟೆಂಟ್ ಏನಿದೆ ಬೂಸ್ಟ್ ಆಗುತ್ತೆ. See, as a business owner you have to understand, ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, ಬೂಸ್ಟ್ ಮಾಡಿದ್ರೆ ನಿಮ್ಮ ಪ್ರೊಫೈಲ್ಗೆ ಚೆನ್ನಾಗಿರೋ ರೀಚ್ ಸಿಗುತ್ತೆ, ಅವೇರ್ನೆಸ್ ಬಿಲ್ಡ್ ಆಗುತ್ತೆ. ಬಟ್ ನಿಮ್ಮ intention is a lead generation, customer generation ಮಾಡುವಂಥದ್ದು, ಲೀಡ್ ಜನ್ರೇಷನ್ ಮಾಡುವಂಥದ್ದು for the purpose of sales. So ಹಾಗಾಗಿ ಬೂಸ್ಟ್ ಅನ್ನೋ ಆಪ್ಷನ್ ಮೇಲೆ ಯಾರು ಕ್ಲಿಕ್ ಮಾಡಬೇಡಿ, ಗೋ ಆ್ಯಂಡ್ ಕ್ಯಾಂಪೇನ್ ಆಪ್ಷನ್ನ ಕ್ರಿಯೇಟ್ ಮಾಡಿ. ಇವಾಗ ನಾವು ಸಿ ನೀವು ಯಾರೇ ನೀವಾಗ ನೀವೇ ಡಿಜಿಟಲ್ ಮಾರ್ಕೆಟಿಂಗ್ ಅಡ್ವರ್ಟೈಸ್ಮೆಂಟ್ ಮಾಡ್ಕೋಬೋದು, ಅಥವಾ ಇನ್ನೊಂದು ಡಿಜಿಟಲ್ ಮಾರ್ಕೆಟಿಂಗ್ ಕಂಪ್ನಿಯಿಂದ ಮಾಡಿಸ್ಬೋದು, ಇಲ್ಲಾಂದರೆ ನಮ್ಮ ಜೊತೆ ಬ್ರಿಡ್ಜಿಂಗ್ ಬರ್ಡ್ ಕಂಪ್ನಿ ಜೊತೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರ್ಬೋದು. ಬಟ್ ನಾನೊಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, we do not work on boosting option. ನಾವು ಬೂಸ್ಟಿಂಗ್ ಆಪ್ಷನ್ ಮೇಲೆ ವರ್ಕ್ ಮಾಡಲ್ಲ, ನಾವು ಕ್ಯಾಂಪೇನ್ ಕ್ರಿಯೇಟ್ ಮಾಡ್ತೀವಿ, ಪ್ರಾಪರ್ ಲೀಡ್ ಜನ್ರೇಷನ್ ಮಾಡ್ತೀವಿ. ನೀವು ನಿಮ್ಮ ಪ್ರೊಫೈಲಲ್ಲಿ ನಾವು ಏನು ಅಪ್ಲೋಡ್ ಮಾಡ್ತೀವಿ ಆಸ್ ಅ ಕಾಂಟೆಂಟ್, ಆ content has to reach your audience. ಯಾರು ನಿಮ್ಮ ಪ್ರಾಡಕ್ಟ್ನ ಈಗ ಸ ಈ ಸದ್ಯಕ್ಕೆ ಈ ಟೈಮಲ್ಲಿ ನೋಡ್ತಾ ಇದ್ದಾರೆ ಅವರಿಗೆ ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ಗಳ ಮೂಲಕ ಕಾಣಿಸೋ ಥರ ಮಾಡ್ತೀವಿ ಆ್ಯಂಡ್ ಅವರು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಎನ್ಕ್ವೈರಿ ಮಾಡೋ ಥರ ಮಾಡ್ತೀವಿ. That is the reason ನಿಮಗೆ ಲೀಡ್ ಜನ್ರೇಷನ್ ಆಗುವಂಥದ್ದು. ಒಂದ್ಸಲ ಲೀಡ್ ಜನ್ರೇಷನ್ ಆದಮೇಲೆ ಏನಾಗುತ್ತೆ, ನಿಮ್ಮ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ ಅಥವಾ ನಿಮ್ಮ ಸೇಲ್ಸ್ ಟೀಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುತ್ತೆ and that converts an order. ನಿಮಗೊಂದು ಆರ್ಡರ್ ಬರುತ್ತೆ, ಪ್ರಾಜೆಕ್ಟ್ ಬರುತ್ತೆ ಅಥವಾ ಸೇಲ್ ಆಗುತ್ತೆ, whatever you call it. So this is how the content marketing works. And ನಾನು ಯಾವ ಕಾನ್ಫಿಡೆನ್ಸ್ ಮೇಲೆ ಇದನ್ನು ಮಾತಾಡ್ತಿದ್ದೀನಿ ಅಂದರೆ, ಕಳೆದ ಒಂದು ನಾಲ್ಕು ನಾಲ್ಕೂವರೆ ವರ್ಷಗಳಿಂದ ಭಾರತದ ವಿವಿಧ ಪ್ರಾಡಕ್ಟ್ಗಳಿಗೆ, ಸರ್ವಿಸಸ್ಗಳಿಗೆ digital marketing, branding, digital advertisement, ಪ್ರಮೋಷನ್ಗಳನ್ನು ಮಾಡ್ತಾ ಬಂದಿದ್ದೀವಿ. ನಮಗೆ ಅರ್ಥ ಆಗಿರುವಂಥದ್ದು ನಮ್ಮ ಮಾರ್ಕೆಟಿಂಗ್ ವರ್ಕ್ ಆಗುತ್ತೆ ಬೇಸ್ಡ್ ಆನ್ the product. ಆ ಪ್ರಾಡಕ್ಟ್ ಎಷ್ಟು ಯುನೀಕ್ ಆಗಿದೆ ಆ್ಯಂಡ್ ಆ ಪ್ರಾಡಕ್ಟ್ ಯಾವ ರೀತಿಯಾದಂತಹ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿದೆ ಆ್ಯಂಡ್ ಅದನ್ನು ಲೈವ್ ಆಗಿ ಕಾಂಟೆಂಟ್ ಆಗಿ ಕನ್ವರ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಎಷ್ಟು ಮಾತನಾಡಿದ್ದೀವಿ ಅನ್ನೋದ್ರ ಮೇಲೆ ಕಾಂಟೆಂಟ್ ಮಾರ್ಕೆಟಿಂಗ್ ವರ್ಕ್ ಆಗಿರುವಂಥದ್ದು. ಸೋಷ ಬರೀ ನನ್ನ ಹತ್ರ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ವರ್ಕ್ ಆಗಲ್ಲ. ಅದರಲ್ಲಿ ಕಾಂಟೆಂಟ್ ಏನಿದೆ, ಅದರಲ್ಲಿ ಇನ್ಫಾರ್ಮೇಷನ್ ಏನಿದೆ, ಈ ವರ್ಡ್ನ ನೆನ್ಪಿಟ್ಕೊಳ್ಳಿ, content. And content is the king, content is the queen ಅಂತಲೂ ಕರಿಬೋದು, that is up to you. But here the important part is the content. ನಿಮ್ಮ ಹತ್ರ ಒಂದು ಪ್ರಾಡಕ್ಟ್ ಇದೆ, ನಿಮ್ಮ ಹತ್ರ ಒಂದು ಸರ್ವಿಸ್ ಇದೆ, ಅದ್ರ ಬಗ್ಗೆ ಎಷ್ಟು ಮಾರ್ಕೆಟಲ್ಲಿ ಮಾತಾಡ್ತೀರಾ ಅನ್ನುವಂಥದ್ದು important. So that is digital marketing. See, ಮಾರ್ಕೆಟಿಂಗಿಗೆ ಬೇರೆ ಡೆಫಿನೇಷನ್ ನನಗೆ ಗೊತ್ತಿಲ್ಲ. ನೀವು ಇವಾಗ ವಿಲೇಜ್ ಕಡೆ ಎಲ್ಲ ಹೋದರೆ ಸಂತೆ ಮಾರ್ಕೆಟ್ ಬಗ್ಗೆ ನಮಗೆಲ್ಲ ಗೊತ್ತಿರುತ್ತೆ, ನಾವೆಲ್ಲ ವಿಲೇಜ್ ಕಡೆಯಿಂದಲೇ ಬಂದಿರುತ್ತೆ. ಸಂತೆ ಮಾರ್ಕೆ ಮಾರ್ಕೆಟಲ್ಲಿ ಏನಾಗುತ್ತೆ, ನಾವು ಒಂದು ಚೀಲ ಹಿಡ್ಕೊಂಡು ಸಂತೆಯಲ್ಲಿ ಹೋಗ್ತಿದ್ದೀವಿ, ನಮಗೆ ತರಕಾರಿ ಬೇಕಾಗಿರುತ್ತೆ, ತರಕಾರಿ ತರಕ್ಕೆ ಹೋಗ್ತಾ ಇರ್ತೀವಿ. ನಮಗೆ ಗೊತ್ತು ಸಂತೆಯಲ್ಲಿ ಹೋದರೆ ನನಗೆ ತರಕಾರಿ ಸಿಕ್ಕೇ ಸಿಗುತ್ತೆ ಅಂತ ಗೊತ್ತು. ಆ್ಯಂಡ್ ಅಲ್ಲಿ ಹಲವಾರು ತರಕಾರಿ ವ್ಯಾಪಾರಸ್ಥರು ಇರ್ತಾರೆ. ಬಟ್ ಸ್ಟಿಲ್ ಒಬ್ಬರು ಅವ್ರು ಅವ್ರು ಅಥವಾ ಇಬ್ಬರು ತರಕಾರಿ ಬಗ್ಗೆ ಕೂಗ್ತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತು ಜನ ಸಂತೆ ಮಾರ್ಕೆಟಿಗೆ ವಾರಕ್ಕೊಂದ್ಸಲ ಬಂದೇ ಬರ್ತಾರೆ, ತರಕಾರಿ ಇಲ್ಲಿ ಸಿಗತ್ತೆ ಅಂತ ಅವ್ರಿಗೆ ಗೊತ್ತಿರ್ತದೆ. ಬಟ್ ಸ್ಟಿಲ್ ಅವ್ನು ಕಿರ್ಚಾಡ್ತಾನೆ, ಈರುಳ್ಳಿ, ಟೊಮೆಟೊ, ಪೊಟ್ಯಾಟೊ ಎಟ್ಸೆಟ್ರಾ ತರಕಾರಿ ಬಗ್ಗೆ ಕಿರ್ಚ್ತಾನೆ, ಸೊಪ್ಪು ಸಿಗತ್ತೆ ಅಂತ ಕಿರ್ಚ್ತಾನೆ. ಜೊತೆಗೆ ಆಫರ್ ಕೂಡ ಮೆನ್ಷನ್ ಮಾಡ್ತಾನೆ, ಎಷ್ಟು ಆಫರ್ ಇದೆ, ಎಷ್ಟು ಸಿಗುತ್ತೆ, ನೂರು ರೂಪಾಯಿಗೆ ಎಷ್ಟು, ಕೆ ಜಿಗೆ ಎಷ್ಟು ಅಂತೆಲ್ಲ ಮೆನ್ಷನ್ ಮಾಡ್ತಾನೆ. ಅವ್ನಿಗೆ ಗೊತ್ತು ನಾನು ಕೂಗದೇ ಇದ್ರು ಜನ ತರಕಾರಿ ತರಕ್ಕೆ ಬಂದೇ ಬರ್ತಾರೆ ಅಂತ. But still he put some additional effort ಅಲ್ಲ, that is digit that is marketing. ಅವ್ನೇನಕ್ಕೆ marketing ಮಾಡಬೇಕು? ಏನಾಗುತ್ತೆ, ನಾವು ಚೀಲ ತಗೊಂಡು ಹೋಗ್ತಾ ಇರಬೇಕಾದ್ರೆ ನಮಗೆ ತರಕಾರಿ ಅಲ್ಲಿ ಸಿಗತ್ತೆ ಅಂತ ಗೊತ್ತು, ಬಟ್ ಅಲ್ಲಿ ಸ್ಟಿಲ್ ಅವ್ನು ಕಿರ್ಸಿದಾಗ ನಾವು ಅವ್ನ ಕಡೆ ಮುಖ ತಿರುಗಿಸ್ತೀವಿ, ಅವ್ನು ನಮ್ಮ ಅಟೆನ್ಷನ್ನ ಗ್ರ್ಯಾಬ್ ಮಾಡ್ತಾನೆ.
ಆಫರ್ನ ತೋರಿಸ್ತಾನೆ, ಆ ಕಡೆ ತಿರುಗ್ತೀವಿ, automatic psychology psychologically automatically turn ಆಗಿ ಅವನ ಹತ್ರ ಹೋಗಿ ಕೇಳ್ತೀವಿ. ಪರ್ಚೇಸ್ ಮಾಡ್ತೀವೋ ಬಿಡ್ತೀವೋ, that is his selling skill, but still he grabbed our attention. That is marketing. ಅದನ್ನೇ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಪ್ರಾಡಕ್ಟಲ್ಲಿ ಅಳವಡಿಸ್ಕೊಂಡಾಗ ಈ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಕಾಂಟೆಂಟ್ ಮಾರ್ಕೆಟಿಂಗ್, ಕಾಂಟೆಂಟ್ ಅದರಲ್ಲಿ ಕಾಂಟೆಂಟ್ ಏನಾಯಿತು? ತರಕಾರಿ is the content, ತರಕಾರಿ is the content. ಆ ತರಕಾರಿನ ಎಷ್ಟು ಚೆನ್ನಾಗಿ ಕೂರಿಸಿದಾನೆ, ಎಷ್ಟು ಕ್ವಾಲಿಟಿ ಇದೆ, ಅದ್ರ ಬಗ್ಗೆ ಅವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅನ್ನೋದಂಥದ್ದು ಕಾಂಟೆಂಟ್ ಬೇಸಿಕ್ ಲೆವೆಲಲ್ಲಿ. ಸೇಮ್ ಕಾನ್ಸೆಪ್ಟ್ನ ನಮ್ಮ ಪ್ರಾಡಕ್ಟ್ಗೆ ಅಳವಡಿಸ್ಕೊಂಡು, ನಮ್ಮ ಸರ್ವಿಸಸ್ಗೆ ಅಳವಡಿಸ್ಕೊಂಡು ಆನ್ಲೈನ್ ಮಾರ್ಕೆಟಲ್ಲಿ, ನಮ್ಮ ಸಂತೆ ಮಾರ್ಕೆಟ್ ಯಾವುದು? Online, digital, internet is our ಸಂತೆ ಮಾರ್ಕೆಟ್. ಅಲ್ಲಿ ನಾವು ಎಷ್ಟು ಚೆನ್ನಾಗಿ ಕಾಂಟೆಂಟ್ ಮೂಲಕ ಕಿರ್ಚಾಡ್ತೀವಿ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಅನ್ನುವಂಥದ್ರ ಮೇಲೆ ನಿಮ್ಮ ಆಡಿಯನ್ಸ್ನ ಕಾನ್ಸಂಟ್ರೇಷನ್ನ ನೀವು ಗ್ರ್ಯಾಬ್ ಮಾಡ್ಬೋದು. As simple as that. ಯಾರೆಲ್ಲ ಬ್ರಿಡ್ಜಿಂಗ್ ಬರ್ಡ್ ಜೊತೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಕೊಂತಾರೋ ಎಲ್ರಿಗೂ ನಾವು ಡೇ ವೀಕ್ಲಿ ಟಾರ್ಗೆಟ್ ಕೊಟ್ಬಿಡ್ತೀವಿ ಕಾಂಟೆಂಟ್ ಮೇಲೆ. ಬಾಸ್, ನಮಗೆ ಇಷ್ಟು ಕಾಂಟೆಂಟ್ ಬೇಕೇ ಬೇಕು, ನಮಗೆ ಫೋಟೋಸ್ ಬೇಕು, ವೀಡಿಯೋಸ್ ಬೇಕು, ಏನೋ ಟೆಸ್ಟಿಮೋನಿಯಲ್ಸ್ ಬೇಕು, ನಿಮ್ಮ ಕಸ್ಟಮರ್ಸ್ ಜೊತೆ ಮಾತಾಡೋ ವೀಡಿಯೋ ಅಂತ ವೀಡಿಯೋಸ್ ಬೇಕು, ಇದೆಲ್ಲದರ ಬಗ್ಗೆ ಕಾಂಟೆಂಟ್ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸೊ that ನಿಮ್ಮ ಕಸ್ಟಮರ್ ನಿಮ್ಮನ್ನು ಟ್ರಸ್ಟ್ ಮಾಡ್ತಾರೆ, ರೆಗ್ಯುಲರ್ ಟಚ್ ಇರ್ತಾರೆ, ಲಾಯಲ್ ಆಗಿರ್ತಾರೆ, ರೆಫರೆನ್ಸಸ್ ಸಿಗುತ್ತೆ, ಕಸ್ಟಮರ್ಸ್ ಗ್ರೋತ್ ಆಗುತ್ತೆ, ಆಟೋಮ್ಯಾಟಿಕಲಿ ಬಿಸ್ನೆಸ್ ಗ್ರೋತ್ ಆಗುತ್ತೆ. And this is our objective. ಇದೇ ನಮ್ಮ ಇಂಟೆನ್ಷನ್ ಆ್ಯಂಡ್ ಇದು ನಮ್ಮ ಉದ್ದೇಶ. ಸೊ ನೀವೇನಾದರೂ ನಿಮ್ಮ ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಬೇಕು, ಕಾಂಟೆಂಟ್ ಮಾರ್ಕೆಟಿಂಗ್ ಮಾಡಿಸ್ಬೇಕು, ಈಸಿಯೆಸ್ಟ್ ವೇ, ನೀವೇನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಬೇಕಾಗಿಲ್ಲ. ಬಟ್ ಒನ್ ಕ್ಲೂ ಕೊಟ್ಬಿಡ್ತೀನಿ, ಕನ್ಸಿಸ್ಟೆಂಟ್ ಆಗಿ ಮಾಡಿ, because consistence is the key. Be consistent, regular ಆಗಿ ಮಾಡ್ತಾ ಇರಬೇಕು, ವರ್ಕ್ ಆಗುತ್ತೆ, ಖಂಡಿತ ವರ್ಕ್ ಆಗುತ್ತೆ. ವರ್ಕ್ ಆಗಿಲ್ಲ ಅಂದರೆ ನಾವು ವರ್ಕ್ ಮಾಡಿ ಕೊಡ್ತೀವಿ. ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಕಮೆಂಟ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿ, ಅಥವಾ ಡೈರೆಕ್ಟಾಗಿ ನಮ್ಮ ನಂಬರ್ ಇದ್ದರೆ ಕಾಲ್ ಮಾಡಿ. Most of most of you have already in touch with us. ನಾವು ನಿಮ್ಮ ಹತ್ರ ಮಾತಾಡಿದ್ದೀವಿ, ನಮ್ಮ ಟೀಮ್ ಕಡೆಯಿಂದ ನಿಮಗೆ ಕಾಲ್ ಬಂದಿರುತ್ತೆ. ಬಂದಿಲ್ಲ ಅಂದರೆ ನಂಬರ್ ಮೆನ್ಷನ್ ಮಾಡಿ, ಕಾಲ್ಸ್ ಬರುತ್ತೆ. ಏನೇ ಡೌಟ್ಸ್ ಇದ್ರೂ ಕಾಲ್ ಮಾಡಿ, ಡಿಸ್ಕಸ್ ಮಾಡೋಣ, ಇನ್ಫಾರ್ಮೇಷನ್ ತೊಗೊಳ್ಳಿ. ಆ್ಯಂಡ್ ಕರ್ನಾಟಕದ ಬಿಸ್ನೆಸ್ ಓನರ್ಸ್ಗಳಿಗೆ ಕನ್ನಡದಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ಸೊ that ಮಾರ್ಕೆಟಲ್ಲಿ ಆಗ್ತಾ ಇರುವಂತಹ ಸ್ಕ್ಯಾಮ್ಸ್ಗಳನ್ನು ಸ್ಟಾಪ್ ಮಾಡಬೇಕು, ಹಾಗೆ ಟ್ರಾನ್ಸ್ಪರೆಂಟ್ ಸರ್ವಿಸಸ್ನ ನಮ್ಮ ಜನರಿಗೆ ಕೊಡಬೇಕು, ನಮ್ಮ ಬಿಸ್ನೆಸ್ ಓನರ್ಸ್ಗಳಿಗೆ ಕೊಡಬೇಕು ಅನ್ನುವಂಥದ್ದೇ ಬ್ರಿಡ್ಜಿಂಗ್ ಬರ್ಡ್ ಸಂಸ್ಥೆಯ ಮೂಲ ಉದ್ದೇಶ. Thank you so much for all your time. Have a great day.